ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಪರಮಾತ್ಮನ ಕೃಪೆಯಿಂದ ಸಿಕ್ಕಿರುವಂತಹ ಮನುಷ್ಯ ಶರೀರದ ಸದುಪಯೋಗ ಮಾಡ್ಕೋಬೇಕು. ಒಂದು ವಸ್ತುವಿಗೆ ಉಪಯೋಗ, ದುರುಪಯೋಗ, ಸದುಪಯೋಗ ಮಾಡ್ಕೊಳಕ್ಕೆ ಬರ್ತದ. ಒಂದು ವಸ್ತುವನ್ನು ಉಪಯೋಗ ಮಾಡ್ಕೋಬೋದು, ದುರುಪಯೋಗ ಮಾಡ್ಕೋಬೋದು, ಸದುಪಯೋಗನೂ ಮಾಡ್ಕೋಬಹುದು. ಹೆಂಗ್ರಿ ಅಂತ ಕೇಳಿದ್ರೆ, ನಮ್ಮ ಮನೆಯಾಗ ಒಂದು ಕಡ್ಡಿ ಪೆಟ್ಟಿಗೆ ಐತಿ. ಕಡ್ಡಿ ಪೆಟ್ಟಿಗೆ ಏನಂತಿರ್ತಾಗ, ಕಡ್ಡೆ ಡಬ್ಬಿ, ಕಡ್ಡೆ ಡಬ್ಬಿ, ಕಡ್ಡೆ ಡಬ್ಬಿ. ಆ ಕಡ್ಡೆ ಡಬ್ಬಿ ಒಳಗೆ ಕಡ್ಡಿ ಇರ್ತಾವಲ್ಲ, ಒಂದು ಕಡ್ಡಿ ಉಪಯೋಗನೂ ಮಾಡ್ಕೋಬೋದು, ದುರುಪಯೋಗನೂ ಮಾಡ್ಕೋಬೋದು, ಸದುಪಯೋಗನೂ ಮಾಡ್ಕೋಬೋದು. ಅದು ಹೆಂಗ್ರಿ ಅಂತ ಕೇಳಿದ್ರೆ, ಒಂದು ಕಡ್ಡಿ ಒಲೆಯಾಗ ಬೆಂಕಿ ಮಾಡಕ್ಕೆ, ಅಡ್ಗೆ ಮಾಡಕ್ಕೆ ಉಪಯೋಗ ಆಕತಿಲ್ರಿ, ಉಪಯೋಗ ಆಕತಿಲ್ಲ. ನಮ್ಮ ಮನ್ಯಾಗ ಒಲೆ ಹಚ್ಚಾಕ ಕಡ್ಡಿ, ಒಂದೇ ಒಂದು ಕಡ್ಡಿ ರೀ, ನೋಡಕ್ಕೆ ಸಣ್ಣ ಕಡ್ಡಿ, ಅದೇನು ಮಾಡ್ತದ ರೀ? ಕಟ್ಟಿಗೆಗೆ ಹತ್ಗೊತ್ತು ಅಂತಂದ್ರೆ ಅದು ನಮ್ಮ ಮನ್ಯಾಗ ಎಷ್ಟು ಮಂದಿ ಇರ್ತೀವಿ ಆ ಎಲ್ಲ ಮಂದಿಗೆ ಬಿಸಿ ಬಿಸಿ ಅಡ್ಗೆ ಮಾಡಕ್ಕೆ ಯಾಕ್ರಿ ಪಕ್ವಾನ್ನ ತಯಾರಾಗಕ್ಕೆ ಕಾರಣ ಆಕತಿ, ಅದು ಉಪಯೋಗ ಆಕತಿ. ಏನು? ಒಂದು ಕಡ್ಡಿ. ಅದ ಕಡ್ಡಿ ದುರುಪಯೋಗ ಮಾಡ್ಕೊಂಡಿವಂದ್ರೆ ಯಾರ್ದಾರ ಪಾಪ ರಾಶಿಯಾಗಿ ಬಣವಿ ಒಟ್ಟಿದ್ರಂತ ಅನ್ಕೋರಿ ಕಣಕಿದ, ಅದ ಒಂದ ಕಡ್ಡಿ ಒಯ್ದಲ್ಲಿ ಹಚ್ಚಿದ್ರೆ ಏನಾಕತಿ? ಹೊತ್ತಿ ಉರಿದು ಹೊಕ್ಕತಿ. ಅದ ಕಡ್ಡಿ ಒಂದು ಹಣತೆಗೆ ಹಚ್ಚ್ರಿ ನೀವು ಕತ್ತಲಾದಾಗ. ಹಣತೆ ಅಂತಾರೆ ಏನಂತೀರಿ? ಪಣತಿ, ಪಣತಿಗೆ ಹಚ್ಚ್ರಿ ನೀವು. ಆ ಒಂದು ಕಡ್ಡಿ ಒಂದು ಸಣ್ಣದಾಗಿರ್ತಕ್ಕಂತಹ ಪಣತಿಗೆ ಹಚ್ಚಿದೀವಿ ಅಂತಂದ್ರೆ ಆ ಕಡ್ಡಿದಿಂದ ಏನಾಗ್ತದ ರೀ ಅಂತಂದ್ರೆ, ಲೈಟ್ ಹೋದಾಗ ನಮ್ಮ ಮನೆ ಬೆಳಗ್ತದ. ಅದು ಬೆಳಗ್ತತಿಲ್ಲ, ಬೆಳಗ್ತತಿಲ್ರಿ. ಒಂದ ಒಂದು ಕಡ್ಡ್ರೆ ಮತ್ತು ಭಾಳ ಏನಿಲ್ಲ. ಒಂದು ಕಡ್ಡಿ ಉಪಯೋಗ, ದುರುಪಯೋಗ, ಸದುಪಯೋಗ ಮೂರೂ ಆಗ್ತದ.
ಹಂಗ ಇರುದ ಒಂದೇ ಒಂದು ಜನ್ಮ ಇದು. ಯಾವುದು? ಮನುಷ್ಯ ಜನ್ಮ. ಈ ಮನುಷ್ಯ ಜನ್ಮವನ್ನ ಉಪಯೋಗ ಮಾಡ್ಕೋಬಹುದು, ದುರುಪಯೋಗನೂ ಮಾಡ್ಕೋಬಹುದು, ಮುಂದ್ರಿ ಸದುಪಯೋಗನೂ ಮಾಡ್ಕೋಬಹುದು. ಉಪಯೋಗ ಹೆಂಗ ಮಾಡ್ಕೊಳ್ಳೋದ್ರಿ ಅಂತ ಕೇಳಿದ್ರೆ, ಯಾವ ಮನುಷ್ಯ ತಾನಾತು, ತನ್ನ ಸಂಸಾರ ಆತು, ತನ್ನ ಹೆಂಡ್ರಾತು, ತನ್ನ ಮಕ್ಕಳಾತು, ನಮಗೆ ಬ್ಯಾಡಪ್ಪ ಊರು ಸಾಬರಿ. ಯಾಕ್ರಿ ಇಂಥ ಮಂದಿ ಇರ್ತಾರೆ ಯಾಕ್ರಿ? ನಮಗೇನು ಊರು ಸಾಬರಿನ ಬೇಡ, ಒಳ್ಳೇದು ಬೇಡ ಕೆಟ್ಟದು ಬೇಡ, ನಮ್ಮ ಮನೆಯಾಗ ನಮ್ಮ ಪಾಡಿಗೆ ನಾವು ಎದ್ದು ಬಿಟ್ರ ಆತ, ತನಗಟ್ಟ ಉಪಯೋಗ. ತಿಳಿತಿಲ್ರಿ? ನನ್ನ ಮನ್ಯಾಗ ನಾನಿದ್ರೆ ಸಾಕಪ್ಪ ಅನ್ನೋದು ಇದು ಉಪಯೋಗ ಮಾಡ್ಕೊಂಡಂಗ. ಇನ್ನು ದುರುಪಯೋಗ ಮಾಡ್ಕೋತಾರ ಗೊತ್ತತಿಲ್ರಿ? ದುರುಪಯೋಗ ಮಾಡ್ಕೊಳ್ಳೋದು ಗೊತ್ತದ ನಿಮ್ಗೆಲ್ಲರಿಗೆ. ಈ ಶರೀರವನ್ನ ಉಪಯೋಗ ಮಾಡ್ಕೊಳ್ಳೋರು ಕಡಿಮೆ ಆಗ್ಯಾರ, ಸದುಪಯೋಗ ಮಾಡ್ಕೊಳ್ಳೋರು ಕಡಿಮೆ ಆಗ್ಯಾರ, ದುರುಪಯೋಗ ಮಾಡ್ಕೊಳ್ಳೋರು 95 ಭಾಗ ಆಗ್ಯದ ಮಂದಿ. ಯಾಕ್ರಿಪ್ಪ? 95 ಭಾಗ ಮಂದಿ ನೂರಕ್ಕ ದುರುಪಯೋಗನ ಮಾಡ್ಕೊಳಕತ್ತಾರ ನೋಡ್ರಿ. ಎಷ್ಟು ಪವಿತ್ರವಾದ ಶರೀರದ ಇದು, ಎಷ್ಟು ಅಮೂಲ್ಯವಾದ ಶರೀರದ ಇದಕ್ಕೆ ಕಿಮ್ಮತ್ ಕಟ್ಟಾಕ ಬರ್ತದನ್ ಹೇಳ್ರಿ. ಕಿಮ್ಮತ್ ಕಟ್ತೀರಿ ಇದಕ್ಕೆ? ಕಟ್ರಿ ನೋಡೋಣ. ಏ ನೀವು ಹಂಗ ಹೇಳ್ತೀರಿ ಇದಕ್ಕೇನು ಕಿಮ್ಮತ್ತಿಲ್ಲ. ಇಲ್ಲ, ನಾವು ಕಿಮ್ಮತ್ ಕೊಟ್ಟು ತಗೋತೀವಿ, ಕೊಡ್ತೀರೇನು? ಈಗ ನಮಗೆ ನಿಮ್ಮ ಹಾರ್ಟ್ ಬೇಕು. ಹಾರ್ಟ್ನು ಒಬ್ರದೊಬ್ರಿಗೆ ಅಳವಡಿಸ್ತಾರೆ ಗೊತ್ತಿಲ್ಲ. ನಾವೊಂದು 50 ಲಕ್ಷ ರೂಪಾಯಿ ಕೊಡ್ತಾನಂದ್ರೆ ಹಾರ್ಟ್ ಕೊಡ್ತೀರೇನು ನನಗೆ? ಕೊಡ್ತೀರೇನ? ಇಲ್ಲ. ಇಲ್ಲ, ಒಂದು ಸ್ವಲ್ಪ ಲಿವರ್ ಚೇಂಜ್ ಮಾಡ್ಕೋತೀವ್ರಿ, ನಿಮ್ದಟ್ ಲಿವರ್ ಕೊಡ್ರಿ, ಒಬ್ರಿಗೆ ಲಿವರ್ ಬೇಕಾಗಿದೆ ಅಂದ್ರೆ ಕೊಡ್ತೀರೇನ? ಏ ನಿಮ್ಮ 2 ಕಿಡ್ನಿ ಅದ, ಒಂದು ಕಿಡ್ನಿ ಕೊಡ್ರಲ್ಲ ಅಂದ್ರೆ ಕೊಡ್ತೀರೇನ? ಯಾಕ? ಕಿಮ್ಮತ್ ಐತೆ ಅಂತ ಇಟ್ಕೊಂಡಿರ್ಬೇಕಲ್ಲ. ಅವು ಕಿಮ್ಮತ್ ಐತಿಲ್ಲ, ಕಿಮ್ಮತ್ ಐತಿಲ್ಲ. ಹಾರ್ಟಿಗೆ, ಲಿವರ್ಕ, ಕಿಡ್ನಿಗೆ ಅವು ಕಟ್ಟ ಕಿಮ್ಮತ್ತಿಲ್ಲ. ಕಣ್ಣಿಗೂ ಕಿಮ್ಮತ್ತದ, ಚರ್ಮಕ್ಕೂ ಕಿಮ್ಮತ್ತದ, ಎಲ್ಲದಕ್ಕೂ ಕಿಮ್ಮತ್ತದ. ಇಂದಿನ ಕಾಲದೊಳಗೆ ಪ್ರತಿಯೊಂದಕ್ಕೂ ಕಿಮ್ಮತ್ತದ. ಎಷ್ಟು ಕೋಟಿ ಕೊಟ್ರ ಈ ಮನುಷ್ಯ ಶರೀರ ಸಿಕ್ಕಿತ್ರಿ? ರೊಕ್ಕ ಕೊಟ್ಟ ಸಾಕಷ್ಟು ವಸ್ತುಗಳನ್ನು ನಾವು ಖರೀದಿ ಮಾಡಬಹುದು, ಆದ್ರೆ ಈ ಶರೀರವನ್ನ ಖರೀದಿ ಮಾಡಕ್ಕೆ ಬರ್ತದನ್ನ? ಬರಂಗಿಲ್ಲ. ಆದ್ರೆ ನಾವು ಏನ್ ಮಾಡ್ಕೊಳಕತ್ತೀವಿ ಅಂತಂದ್ರೆ ದುರುಪಯೋಗ. ಎಷ್ಟು ದುರುಪಯೋಗ ಅಂತ ಕೇಳಿದ್ರೆ ಅವ್ ಮನುಷ್ಯ ಅನ್ನೋದು ಮರ್ತ ಮಾಡ್ತಾನ್ರಿ ಎಲ್ಲ. ಯಾಕ್ರಿ? ಪ್ರಾಣಿಗಳಿಗೆ ಯೋಗ್ಯವಾದದ್ದು, ರಾಕ್ಷಸರಿಗೆ ಯೋಗ್ಯವಾಗಿರುವಂತಹ ಕರ್ಮಗಳನ್ನು ಮಾಡ್ತಾನೆ. ಇದರಿಂದ, ಈ ಶರೀರದಿಂದ ದುರುಪಯೋಗ ಮಾಡ್ತಾನೆ. ಆ ಮನುಷ್ಯ ಹೆಂಗಿರ್ತಾನಂತಂದ್ರೆ ತಾನೂ ಆರಾಮಿರಂಗಿಲ್ಲ, ಯಾಕ್ರಿ ಮಂದಿಗೂ ಆರಾಮ ಇರ್ಕೊಡಂಗಿಲ್ಲ. ಅವ ದುರುಪಯೋಗ ಮಾಡ್ಕೊಳ್ಳೋ ಮಂದಿದ ಸಮಯವನ್ನ, ಶರೀರವನ್ನು. ಹೆಂಗ ಅಂತ ಕೇಳಿದ್ರೆ, ಹಿಂಗೆ ಮಾಡಬೇಡ ತಮ್ಮ ಅಂತ ಹೇಳಾಕು ಆದ್ರ ಮಂದಿ ಜಗಳ ತೆಗಿತಾವ್ರಿ. ಒಂದು ಗಿಡದಾಗ ಒಂದು ಮಂಗ್ಯ ಕೂತಿತ್ತು. ಏನು ಕೂತಿತ್ರಿ? ಮಂಗ್ಯ ಕೂತಿತ್ತು. ಅದ ಗಿಡದಾಗ ಒಂದು ಕಾಗಿ ಗೂಡು ಕಟ್ಕೊಂಡಿತ್ತು. ಗೂಡು ಕಟ್ಕೊಂಡಿತ್ತು. ಮಂಗ್ಯ ಒಂದು ಫಂಟಿಗೆ, ಫಂಟೆ ಐತಿನ ಕೊಂಗಿ ಐತಿ, ಏನಂತೀರಿ ಕೊಂಗಿ. ಹಾಂ, ಮಂಗ್ಯ ಒಂದು ಕೊಂಬೆ. ಹಾಂ, ಮಂಗ್ಯ ಒಂದು ಕೊಂಬೆ ಕೂತಿತ್ತು. ಈ ಕಾಯಿ ಒಂದು ಕೊಂಬಿಯಾಗ ಗೂಡು ಕಟ್ಟಿ ತತ್ತಿ ಹಾಕಿತ್ತು. ಸಿಕ್ಕಾಪಟ್ಟಿ ಮಳಿ ಬರಾಕತ್ರಿ, ಭಾಳ ಮಳಿ ಬರಾಕತ್ತು. ಕಾಗಿ ಹಂಗನು ಗೂಡು ಕಟ್ಕೊಂಡಿತ್ತು ನೋಡ್ರಿ. ಅದು ಬಡ ಬಡ ಒಳಗೆ ಹೋಗಿ ಮುಖ ಅಟ್ಟ ಹೊರಗೆ ಬಿಡ್ತು. ಮಂಗ್ಯ ಇದು ನೀರಾಗ ತೋಸ್ಕೋತ ಅಲ್ಲೇ ಕೂತ್ರಿ. ಇದು ಎಲ್ಲಿ ಗಿಡದಾಗ. ಕಾಗಿಗೆ ಜೀವ ಮರಿಗೆ ಅಂತತ್ತ, ಅಲ್ಲ ಮನಿ ಉದ್ದಾಗಿ ಬುದ್ಗೇಡಿ ಅಂತದ. ಎದಕ್ಕೆ ಮಂಗ್ಯಾಗ ಇಟ್ಟು ಇಟ್ಟು ದೊಡ್ಡದು ಪ್ರಾಣಿಯಾಗಿ ಗಿಡದಿಂದ ಗಿಡಕ್ಕೆ ಗಿಡದಿಂದ ಗಿಡಕ್ಕೆ ಬರೀ ಜಿಗಿದು ಒಂದ ಗೊತ್ತದ ನಿನಗೆ. ಇಂಥ ಮಳಿ ಮಾರಿಗೆ ಬಿಸಿಲಿಗೆ ಅನುಕೂಲ ಆಕತಿ, ಒಂದು ಮನೆ ಕಟ್ಕೋಬೇಕಿಲ್ಲ ನೀ ಅಂತ. ಇದು ಯಾವ್ದ್ರಿ? ಕಾಗಿ. ಅದು ಅಂತೂ ನಾನಾರ ಕಟ್ಕೊಳಂಗಿಲ್ಲ, ಕಟ್ಕೊಂಡಿ ಅಂದ್ರೆ ನೀ ಹೆಂಗೆ ಗೂಡ್ನ್ಯಾಗ ಇರ್ತಿ, ನಾನು ನೋಡ್ತೀನಿ ನಿನ್ನ ಮನಿ ಅಂತಿದು. ಹೇಳ್ತೀನ್ರಿ, ಬಡ ಬಡ ಬಂದದ್ದ ಕಾಗಿ ಗೂಡ ಕೆಡಿಸಿ ಹಾಕಿಬಿಡ್ತೀರಿ. ಹಂಗ ಬಹಳ ಜನ ಏನ್ ಮಾಡ್ತಾರ ಅಂತಂದ್ರ ತಾವು ಹಾಳಾಗಿರ್ತಾರ. ಯಾಕ್ರಿ? ಸರ್ವಗುಣ ಸಂಪನ್ನರಾಗಿ ಎಲ್ಲ ಅಳಗಲಾಗಿರ್ತಾರ. ಮತ್ತೊಬ್ರಿಗೇನು ಕೆಡಿಸಿಬಿಡ್ತಾರ, ದುರುಪಯೋಗ ಅಂತಾರ. ಕಣ್ಣು ಉಪಯೋಗ ಮಾಡ್ಕೊಂಡಿಲ್ಲ ನಾವು, ಕಿವಿ ಉಪಯೋಗ ಮಾಡ್ಕೊಂಡಿಲ್ಲ, ನಾಲ್ಗೆ ಉಪಯೋಗ ಮಾಡ್ಕೊಂಡಿಲ್ಲ, ಕಾಲು ಉಪಯೋಗ ಮಾಡ್ಕೊಂಡಿಲ್ಲ. ಎಷ್ಟು ಸರಳವಾಗಿ ನಮ್ಮ ಮಂದಿ ಹೋಟೆಲ್ಕ ಬಾರಿಗೆ ಹೋದಂಗೆ ಎಷ್ಟು ಸ್ಪೀಡಾಗಿ, ಎಷ್ಟು ಸರಳವಾಗಿ, ಎಷ್ಟು ಖುಷಿಯಾಗಿ, ಎಷ್ಟು ಸಂತೋಷದಿಂದ ಒಳಗೆ ಉತ್ಸಾಹ ಇಟ್ಕೊಂಡು, ಕಿಶೆಯಾಗ ರೊಕ್ಕ ಇಟ್ಕೊಂಡ ಎಷ್ಟು ಸುಲಭವಾಗಿ ಅಲ್ಲಿ ಹೊಕ್ಕಾರ, ಅಷ್ಟು ಸುಲಭವಾಗಿ ದೇವಸ್ಥಾನಕ್ಕೆ ಬರಂಗಿಲ್ಲ. ಕಾಲು ಎಳೆಯಂಗೆ ಇಲ್ರಿ ಅವು ಇತ್ತಾಗ, ಲಕ್ವ ಹೊಡೆದಂಗಕ್ಕ ಅವ್ರಿಗೆ ಕಾಲಿಗೆ ಒಲ್ಲೆತ್ತವು.
ಕೈಲೇ ಭಜನಾ ಈಗ ನೋಡ್ರಿ, ಭಜನಾ ಮಾಡಿ ಹಿಂಗ ಚಪ್ಪಾಳೆ ಹೊಡೆದ್ರ ಶುಗರ್ ಕಡಿಮೆ ಆಕತಿ, ಶುಗರ್ ಲೆವೆಲ್ ಸರಿ ಇರ್ತದ. ಪ್ರತಿಯೊಂದಕ್ಕೂ ಏನದ ಅಂತಂದ್ರೆ ಒಂದು ವೈಜ್ಞಾನಿಕ ಕಾರಣಗಳದಾವ ನಮ್ಮ ಸಂಸ್ಕೃತಿಗೆ, ಹೌದಾ? ನಾವು ಹಿಂಗೆ ಕೈ ಚಪ್ಪಾಳೆ ಇದು ಕೊಡಿಯಂಗಿಲ್ಲ ನಾವು. ಅವು ಬಂದಿರ್ತಾರಲ್ರಿ ನಾ ಕುಣಿಯಾಕ, ಒನ್ಸ್ ಮೋರ್. ಹೆಂಗದ ನೋಡ್ರಿ ದುರುಪಯೋಗ. ಕೈಗಳಿಂದ ಮಹಾತ್ಮರ ಸೇವಾ ಮಾಡಿದ್ರ ಸದುಪಯೋಗ ಆಕತಿ. ಕಾಲಿನಿಂದ ಪರಮಾತ್ಮನ ಸನ್ನಿಧಾನಕ್ಕೆ ಬಂದಿ ಅಂದ್ರೆ ಸದುಪಯೋಗ ಆಗ್ತದ. ನಾವು ಏನ್ ಮಾಡ್ತೀವ್ರಿ? ಒಲ್ಲೆತ್ತದ, ಒಟ್ಟ ಒಲ್ಲೆತ್ತತ್ರಿ ಅದು. ಅವು ಕಿವ್ಯಾಗ ಅಂತವೆಲ್ಲ ಬಿದ್ದು ಅಂದ್ರೆ ನಡೆಯಂಗಿಲ್ಲ. ಒಳ್ಳೆ ಮಾತುಗಳು ಕಿವ್ಯಾಗ ಬೀಳ್ಕೊಡಂಗಿಲ್ಲ. ಅವು ಹೆಂಗ ಅಂತ ಕೇಳಿದ್ರ ಅಂತ ಮಂದಿ ಮನೆಯಾಗಿನ ಹುಳ ಓಡ್ಸಕ್ ಆಲೌಟ್ ಹಾಕಿರ್ತಾರ, ಗೊತ್ತೈತೇನ? ಆಲೌಟ್ ಆಲೌಟ್ ವಾಸನೆಗೆ ಮನೆಯಾಗಿನ ಹುಳ ಒಂದು ಉಳಿಯಂಗಿಲ್ರಿ, ಹೊರಗೆ ಓಡ್ತಾವ. ಹಂಗ ಇದು ಏನಿದು, ಇದು ಪುಣ್ಯ ಕಥಾಶ್ರವಣ ಏನದಾವಲ್ಲ, ಮಹಾತ್ಮರ ಮಾತುಗಳು, ಪರಮಾತ್ಮನ ಭಜನ ಕೀರ್ತನ ಇದೆಲ್ಲ ಏನೈತೆ ಅಂದ್ರೆ ಅವಕ್ಕೆ ಹೆಂಗೆ ಆಕತಿ ಅಂತಂದ್ರೆ ಆಲೌಟ್ ಹಾಕಿದಂಗೆ ಆಕತ್ರಿ. ಆಲೌಟ್ ಹೆಂಗೆ ಆಲೌಟ್ ವಾಸನೆಗೆ ಅವು ಹೊರಗೆ ಓಡಿ ಹೋಕ್ಕವ, ಹಂಗೆ ಇಂಥದ್ದು ಕಿವ್ಯಾಗ ಬಿತ್ತು ಅಂದ್ರೆ ಕಾದ ಸೀಸ, ಯಾಕ್ರಿ ಸುಡ್ಡು ಸುಡ್ಡು ಹೊಯ್ದಾಡು ನೀರು ಕಿವ್ಯಾಗ ಹಾಕಿದಂಗೆ ಆಕತ್ ನೋಡ್ರಿ ಅವಕ್ಕೆ, ಒಲ್ಲೆತ್ತಾವ ಒಟ್ಟ. ದುರುಪಯೋಗ ಇದು. ಸದುಪಯೋಗ ಎದರಿಂದ ಹೆಂಗ ಅಂತ ಕೇಳಿದ್ರೆ ಕೈಗಳಿಂದ ಮಹಾತ್ಮರ ಸೇವಾ ಮಾಡೋದು, ಕಾಲುಗಳಿಂದ ಪರಮಾತ್ಮನ ಸನ್ನಿಧಾನಕ್ಕೆ ಹೋಗಬೇಕು, ಕಾಲುಗಳಿಂದ ಮಹಾತ್ಮರ ದರ್ಶನ ಮಾಡಬೇಕು, ಹೋಗ್ಬೇಕು. ಯಾಕಂತ ಕೇಳಿದ್ರೆ ನಾವು ಮಾಡುವಂತಹ ಪ್ರತಿಯೊಂದು ಕ್ರಿಯೆಗಳಿಗೂ ಏನೈತೆ ಅಂದ್ರೆ ಲೆಕ್ಕಾಚಾರ ಇರ್ತದೆ. ಅದಕ್ಕೆ ಹೇಳೋ ಸಂಬಂಧ ಹೇಳಾಕತ್ತೀನಿ ಇದನ್ನು. ಒಂದೊಂದು ಹೆಜ್ಜಿನೂ ನೀವಿಲ್ಲಿ ಪರಮಾತ್ಮನ ಸನ್ನಿಧಾನಕ್ಕೆ ನಡ್ಕೋಂತ ಬರ್ತೀರಿ ಅಂದ್ರೆ ಒಂದೊಂದು ಹೆಜ್ಜೆ ಒಳಗೂ ಏನದ ರೀ, ಒಂದು ಯಜ್ಞವನ್ನ ಮಾಡಿದ ಫಲ ಸಿಗುತ್ತದ. ಯಾಕ್ರಿ ಒಂದು ಹೋಮ ಮಾಡಕ್ಕೆ ಎಷ್ಟು ಹೈರಾಣ ಇರ್ತದ್ರಿ. ಒಂದು ಹೋಮ ಮನೆಯಾಗ ಒಂದು ಹೋಮ ಹಾಕಿಸ್ಬೇಕು ಅಂದ್ರೆ ಕನಿಷ್ಠ ಅಂದ್ರೂ 15,000 ರೂಪಾಯಿ ತಗೋತಾರೆ, ಕನಿಷ್ಠ ರೇಟ್ ಅದು ಹೋಮ ಮಾಡಕ್ಕೆ. ಅವು ಹೆಚ್ಚಿನೂ ಬೇರೆ ಮತ್ತೆ.
ಯಜ್ಞ ಮಾಡಿದ ಫಲ ಸಿಗುತ್ತದತ್. ಸುಮ್ಮ ನಿನ್ನ ಮನೆಯಿಂದ ಶುಚಿರ್ಭೂತನಾಗಿ ಒಂದಿಟ್ಟು ಹಣಿ ಮೇಲೆ ಈ ಬತ್ತಿ ಹಚ್ಕೊಂಡು ಶಿವ ಶಿವ ಅಂತೇಳಿ ನೀ ಏನ್ ನಿನ್ನ ಕಾಯಿ ಟೆಂಗ ತರೋದು ಬೇಕಾಗಿಲ್ಲ, ದೇವ್ರಿಗೇನು ಅದ್ರದ್ದು ಅವಶ್ಯಕತೆ ಇಲ್ಲ. ಸುಮ್ಮ ನಡ್ಕೋತ ಬಂದ ಹೇ ಪರಮಾತ್ಮ ನಿಂದ ಅಪ್ಪ ಎಲ್ಲ ಆಶೀರ್ವಾದ ಅಂದಿ ಅಂತಂದ್ರೆ ನಿನ್ನ ಮನೆಯಿಂದ ಇಲ್ಲಿ ತನ ಏನು ಬಂದಿರ್ತಿಯಲ್ಲ, ನೀನು ನಡ್ಕೋತ ಬಂದಂತಹ ಒಂದೊಂದು ಹೆಜ್ಜೆನೂ ಒಂದೊಂದು ಯಜ್ಞದ ಫಲವನ್ನು ನಿನಗೆ ಕೊಡ್ತಾವ. ಹಿಂಗ ಸದುಪಯೋಗ ಮಾಡ್ಕೋ. ಆ ಹುಡುಗರು ನೆಟ್ಟ ಇದು ಮಾಡ. ನಾವು ಏನು ಮಾಡ್ತೀವಿ ಅಂತ ಕೇಳಿದ್ರೆ ದುರುಪಯೋಗ ಮಾಡ್ಕೋತೀವಿ. ಏ ನಮ್ಮನ್ನ ಯಾವ ಕೇಳಾವದಾನ, ನಮ್ಮನ್ನ ಯಾವ ನೋಡವದಾನ ಅಂತೀವಿಲ್ಲ. ನಾವಂತ್ರ ಮಂದಿ ಕಾಣ್ಲಾರ್ದಂಗೆ ಏನು ಮಾಡ್ತೀವೋ ಮಾಡ್ತೀವಿ, ಹೆಂಗ್ ಮಾಡ್ತೀವೋ ಮಾಡ್ತೀವಿ, ಯಾರನ್ನ ಬೇಕಾದ್ ಮಾಡ್ತೀವಿ ಅಂತಂದ್ರೆ ನಡೆಯಂಗಿಲ್ಲ. ತಿಳಿತ್ರೆ? ಬೇಕಾದ್ದು ಮಾಡಾಕ ಬರಂಗಿಲ್ಲ ಇಲ್ಲಿ. ಅವರು ಯಾರು ಯಾಕಿರ್ಲಿ, ಮನಸ್ಸಿಗೆ ಬಂದಂಗೆ ಮಾಡಾಕ ಬಂದಿಲ್ಲ ನಾವು ಇಲ್ಲಿ. ಇಲ್ಲಿ ಎದಕ್ಕೆ ಬಂದೀವಿ ಅಂತ ಕೇಳಿದ್ರ ಪುಣ್ಯ ಮಾಡಾಕ ಬಂದೀವಿ ನಾವು. ಅದನ್ನ ನಿಜಗುಂಡ್ರೆ ಹೇಳಾಕತ್ತಾರ ಇವತ್ತ, ದುರಿತ ಕರ್ಮವನ್ನು ಒಲ್ಲದಿರು ಪುಣ್ಯವನೇ ಮಾಡು. ನೋಡ್ರಿ, ನೀನು ಬ್ಯಾಸರಾಗಿ, ಯಾಕ್ರಿ ಮನುಷ್ಯಾಗ ಪೂಜಾ ಪಟ ಅಂದ್ರೆ ಬ್ಯಾಸರ ಆಗ್ತದ ರೀ, ಅದು ಸಹಜ ಐತಿ. ಯಾಕಂದ್ರ ನೀರಿಗೆ ಕೆಳಮುಖವಾಗಿ ಹರಿದು ಹೋಗೋ ರೂಢಿ ಅದ ರೀ ಅದಕ್ಕೆ, ಹೌದಿಲ್ರಿ? ಮೇಲ್ಮುಖವಾಗಿ ಬರಂಗಿಲ್ಲ ಅದು, ಕೆಳಮುಖವಾಗಿ ಹೆಂಗ ಹರಿದು ಹೋಗ್ತದ ಹಂಗ ನಮಗ ಅನಂತ ಜನ್ಮಗಳ ಸಂಸ್ಕಾರದ ಫಲದಿಂದ ಏನಾಗ್ತದ ಅಂತ ಕೇಳಿದ್ರ ಆ ವೃತ್ತಿ ಹುಟ್ಟೋದು ಕಡಿಮೆ, ಹೌದಾ? ಆದ್ರ ಕೆಳಮುಖವಾಗಿ ಹೆಂಗ ನದಿ ಹರಿದು ಹೋಗ್ತದಲ್ಲ ಹಂಗ ಸಹಜವಾಗಿ ನಮ್ಮ ಮನಸ್ಸು ಏನ್ ಮಾಡ್ತದಂದ್ರ ಪಾಪದ ಕಡೆ ಎಳೀತದನೆ. ಅವ್ರು ಹೇಳ್ತಾರ, ದುರಿತ ಕರ್ಮವನ್ನು ಒಲ್ಲದಿರು, ಒಟ್ಟ ಪಾಪ ಮಾಡಾಕ ಹೋಗಬೇಡ. ಪಾಪ ಮಾಡುವಂತ ಎಲ್ಲಿ ಹೇಳಿಲ್ಲ. ಯಾಕ ಅಂತ ಕೇಳಿದ್ರೆ ಇವತ್ತು ನೀನು ನಗತಾ ನಗತಾ ಮಾಡಿರುವಂತಹ ಕರ್ಮಗಳು, ಅದು ಪುಣ್ಯಕರ್ಮವೇ ಆಗಲಿ ಪಾಪ ಕರ್ಮವೇ ಆಗಲಿ, ಕೊನೆಗೆ ಯಾರ ತೆಕ ಬರ್ತಾವ ಅಂತಂದ್ರ ಮಾಡಿದವನಂತೆಕ ಬರ್ತಾವ್ರಿ ಅವು. ದುರಿತ ಕರ್ಮ ಯಾಕೆ ಬ್ಯಾಡ ಅಂತಾರ ಅಂತ ಕೇಳಿದ್ರೆ, ನೀ ಯಾವುದನ್ನ ಅಗದಿ ಭಾರಿ ಖುಷಿದಿಂದ ಮಾಡಿಯಲ್ಲ, ಅವು ಸುತ್ತಿ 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 ಮತ್ತೆ ನಿನಗ ಫಲ ಕೊಡ್ತಾವ. ಬಹಳ ಕಷ್ಟದ ರೀ. ಗಹನಾ ಕರ್ಮಣೋ ಗತಿ ಅಂತ ಹೇಳ್ತಾರ. ಕರ್ಮದ ಗತಿ ಬಹಳ ಗಹನವಾದದ್ದದ, ಇದು ಎಂತೆಂಥವ್ರಿಗೇನು ನೆಲಕಿಲ್ಲ.
ಹೇಳ್ತಾನ ಕೃಷ್ಣ ಪರಮಾತ್ಮ, ಬಹಳ ಗಹನವಾದದ್ದದ ಇದು ಕರ್ಮದ ಗತಿ. ಅದಕ್ಕಾಗಿ ಇಲ್ಲಿ ನಡಿಬೇಕಾಗಿತ್ತು ಅಂದ್ರೆ, ಇಲ್ಲಿ ಜೀವಿಸಬೇಕಾಗಿತ್ತು ಅಂತಂದ್ರೆ ಈ ಪ್ರಪಂಚದೊಳಗ ಬಹಳ ಹುಷಾರದಿಂದ ಇರು, ಎಚ್ಚರ ತಪ್ಪಿ ನಡಿಬ್ಯಾಡ. ಯಾಕೆ ಪಾಪ ಬ್ಯಾಡ ಅಂತಾರ ಅಂತ ಕೇಳಿದ್ರೆ ಚಾಣಕ್ಯ ಹೇಳ್ತಾನ, ಶುಭೇಣ ಕರ್ಮಣ ಸೌಖ್ಯಂ. ಏನ್ರಿ, ಶುಭ ಕರ್ಮಗಳನ್ನ ಮಾಡಿದಿ ಅಂತಂದ್ರ ನಿನಗ ಏನಾಕತ್ರಿ, ಸೌಖ್ಯ ಸಿಗ್ತದ. ಅಶುಭ ಕರ್ಮಗಳನ್ನ ಮಾಡಿದಿ ಅಂತಂದ್ರ ದುಃಖಂ ಪಾಪೇನ ಕರ್ಮಣ. ದುಃಖ ಎದಕ್ಕೆ ಬಂದದ? ಪಾಪ ಮಾಡಿದ್ದಕ್ಕೆ. ಪುರಂದರದಾಸರು ಹೇಳಿರಲ್ಲ, ನಾ ಮಾಡಿದ ಕರ್ಮ ಬಲವಂತವಾಗಿರಲು ನೀ ಮಾಡುವುದೇನೋ ಹರಿಯೇ. ನಾ ಅಂತ ಕರ್ಮನ ಮಾಡೀನಿ. ಎಂತ ಕರ್ಮ? ಹಗಲ ರಾತ್ರಿ ಎರಡು ಕೈಲೇ ಏನು ಉಣುದು, ಕಣ್ಣೀರ ಕೂಳ ಕೂಡೆ ತಿನ್ನು ಅಂತದ ನಾ ಮಾಡೀನಪ್ಪ ದೇವ್ರೇ, ನೀ ಏನು ಮಾಡವು ನನಗೆ? ಹೇಳ್ತಾರವರು, ದುಃಖಂ ಪಾಪೇಣ ಕರ್ಮಣ. ಇವತ್ತು ನಿನಗೆ ದುಃಖ ಆಗ್ತಾ ಇದೆ, ಇವತ್ತು ನಿನಗೆ ಬಹಳ ತ್ರಾಸ ಆಗ್ತಾ ಇದೆ, ನಿನಗೆ ಯಾವುದೂ ಕೈಗೂಡಲ್ಲ, ಮಾತು ಕೇಳಲಾರ್ದ ಹೆಂಡ್ತಿ, ಅಡ್ಮುಟ್ ಗಂಡ ಮಕ್ಕಳು, ಮನೆಯಾಗ ಶಾಂತಿ ಇಲ್ಲ, ಕೈಯಾಗ ರೊಕ್ಕಿಲ್ಲ, ಇರಾಕ ಮನಿ ಇಲ್ಲ, ಮೈತುಂಬ ಸಾಲ, ಮನೆಯಾಗ ರೋಗಿಷ್ಟು ಮಗಳರ ಮಗಾರ ಇದ್ದ ಅಂದ್ರ, ಅಥವಾ ನಿನಗ ಒಂದು ಯಾವ್ದಾರ ದೊಡ್ಡ ರೋಗ ಇತ್ತು ಅಂದ್ರ ಏನ್ ಮಾಡ್ತಿ? ಅವು ಎದ್ರ ಫಲ ಅಂತಾರ್ರಿ ಅವರು? ಕರ್ಮದ ಫಲ. ಅವ್ರು ಮಾಡಿದ್ರು ಇವ್ರು ಮಾಡಿದ್ರು ನಮಗೆ ಅವರಿಂದನೇ ಹಿಂಗಾತ್ರಿ. ಭಾಳ ಮಂದಿ ಇದನ್ನ ಅಂತಾರ್ರಿ, ನಮ್ಮ ಮುಂದೆ ಬಂದಿರ್ತಾರ, ಅವರಿಂದನೇ ನಮಗೆ ಹಿಂಗಾಗ್ಯದ, ಅವರೇ ನಮಗೆ ಹಿಂಗೆ ಮಾಡಿದ್ರು, ಅವರೇ ಇದಕ್ಕೆ ಕಾರಣ. ಯಾರು ಕಾರಣ ಅಲ್ಲ, ಮಾಡಿದ್ದುಣ್ಣೋ ಮಾರಾಯ. ನೀ ಏನು ಮಾಡಿ ಅದನ್ನ ಉಣುತ್ತಿ. ಯಾರು ಗೋಧಿ ಬಿತ್ತಿ ಜೋಳದ ರಾಶಿ ಮಾಡಿಲ್ರಿ, ನಮ್ಮೂರ್ ಕಡೆ ಮಾಡಿಲ್ಲ. ಮತ್ತ ಶಿವಮ್ಮ ಹೌದಾ, ತೊಗರಿ ಬಿತ್ತಿ ಹೆಸರಿಂದ ರಾಶಿ ಮಾಡಿಲ್ಲ. ನೀ ಏನು ಬಿತ್ತಿ ಅದು ಸುಮ್ಮನೆ ಬಿತ್ತಿಲ್ಲ. ಮತ್ತ ಒಂದು ಕಾಳು ಬಿತ್ತಿದೆ ಅಂದ್ರೆ ಅದು ಎಷ್ಟು ಕಾಳು ಕೊಡ್ತತ್ರಿ? ಒಂದು ಜೋಳದ ಕಾಳು ನೀ ನೆಲಕ್ಕೆ ಊರಿದಿ, ಭೂಮಿಗೆ ಹಾಕಿದಿ ಅಂದ್ರೆ ಆ ಒಂದು ಜೋಳದ ಕಾಳು ಎಷ್ಟು ಕೊಡ್ತೈತ್ರಿ? ಅದು 1000 ಕಾಳು ಕೊಡ್ತದ. ಹಂಗ ನೀವು ಒಂದು ಕರ್ಮ ಮಾಡಿದಿ ಅಂದ್ರ ಅದು ನಿನಗೆ 1000 ಭಾಗ ಆಗಿ ಬಂದು ನಿನಗೆ ಬೆನ್ನು ಹತ್ತಿ ಕಾಡೇ ಕಾಡ್ತದ.
ಅದಕ್ಕೆ ಮಾಡಬೇಡ ಪಾಪ. ಅವ್ರು ಅದಕ್ಕೆ ಅಂತಾರ, ದುಃಖಂ ಪಾಪೇಣ ಕರ್ಮಣ. ಈ ಪ್ರಪಂಚದೊಳಗೆ ನಾವೆಲ್ಲರೂ ಬಂದೀವಲ್ಲ, ನಾವು ಮಾಡಲಾರದ್ದನ್ನು ಯಾರೂ ನಾವು ಅನುಭವಿಸಾಕತ್ತಿಲ್ಲ. ಯಾಕ್ರಿ? ನಾವು ಮಾಡ್ಲಾರ್ದು ನಾವ್ಯಾಕೆ ಅನುಭವಿಸ್ತೀವ್ರಿ? ಮಾಡಿದ್ದ ಅನುಭವಿಸ್ಬೇಕು ಯಾಕ್ರಿ? ಅದಕ್ಕೆ ಹೇಳ್ತಾನವ, ಕೃತಂ ಭವತಿ ಸರ್ವತ್ರ ನಾಕೃತಂ ವಿದ್ಯತೆ ಕ್ವಚಿತ್. ಯಾರೂ ಮಾಡಲಾರದ್ದನ್ನ ಉಣ್ಣಾಕ ಬರಂಗಿಲ್ಲ. ನಾವು ಮಾಡಿದ್ದನ್ನೇ ನಾವು ಉಣತೀವ. ಬಾರದೋ ಬಪ್ಪದು, ಬಪ್ಪದು ಯಾರಪ್ಪಗೂ ತಪ್ಪದು. ನೀ ಏನು ಮಾಡಿ ಅದನ್ನು ಉಣ್ತಿ. ನಿನ್ನ ಮನ್ಯಾಗ ನೀ ರೊಟ್ಟಿ ಮಾಡಿಟ್ಟ ಚಪಾತಿ ತಿನ್ನಾಕತ್ತ ನನ್ ಸಾಕು ಅಂತೀಯನ್ನಿ? ಹಾಂ, ಇಲ್ಲಲ್ಲ. ರೊಟ್ಟಿ ಮಾಡಿದ್ರೆ ರೊಟ್ಟಿನೇ ತಿನ್ಬೇಕು, ಚಪಾತಿ ಮಾಡಿದ್ರೆ ಚಪಾತಿನೇ ತಿನ್ಬೇಕು. ಮಾಡಲಾರ್ದಂತ ತಿನ್ನಾಕ ಬರಂಗಿಲ್ಲ. ನೀ ಏನು ಮಾಡಿ ಅದನ್ನು ಅನುಭವಿಸ್ಬೇಕು. ಬಹಳ ಸಾವಿರಾರು ಉದಾಹರಣೆಗಳನ್ನ ನಮ್ಮ ಮಹಾತ್ಮರು ಕೊಡ್ತಾರೆ.